ನಾ ಮನಸ್ಸು ಮಾಡ್ರ ಏಳು ಪದರ ಚರ್ಮ ಉರುಪಾಟಿ ಹೊಂತಿನ ತಟ್ಟ ಸುಲದಂಗ ತಕ್ಕೊಣಿ ತಿಳ್ಕೊನಿ.
ಏನಾಗ್ತದ?
ಮಾಸ್ಯಾಳ ಊರಾಗಿ ನಾಯಿಗಳನ್ನೇ ಕೊತ್ತ ಬೆನ್ನತ್ತಿ ಅವ್ನ್ ಕಣದಾಳ ಊರ್ ತಕ ಬಿಡ್ಲಾಕಿಲ್ಲ ಮೂರು ಮಂದಿ. ವಾರದ ಕಣದಾಳದವ್ರು ಏನೇನ ಕೇಳ್ತಾರ?
ಏನತಾರ ಏನತಾರ
ಏ ಗಂಡ ದೇವ್ರ ದೊಡ್ಡ ಒಂದೇ ನೆತ್ತ ಮಂದ್ಯಾಗ, ನಿಮ್ಮ ಗಂಡ ದೇವ್ರ ಸುದ್ದಿ ತಗದ ಕೊಡುವೆ ಎನ ಮ್ಯಾಗ.
ಮಂದ್ಯಾಗ
ಪಕ್ಕ ಲಕ್ಷ ಕೊಟ್ಟ ಕೇಳೋ ಹುಡುಗ ಮಾಸ್ಯಾಳ ಊರಾಗ. ಏ ಸುಳ್ಳ ಗಂಡ ದೊಡ್ಡದಂತ ಬಂಡ ನೀನು ಮಾಡಬೇ.
ಹೇಳಬೇಡ
ಏ ಸುಳ್ಳ ಅಪ್ಪ ಅನ್ಬ್ಯಾಡಪ್ಪ ಮಾಸ್ಯಾಳ ಊರ, ಸುಳ್ಳ ಅಪ್ಪ ಅಂದ್ರ ಗಪ್ಪ ಮಾಡಿನ ನಿತ್ತ ಮಂದ್ಯಾಗ.
ಊರಾಗ ಇಂದಿನ ಊರಾಗ ಹಾಗೆ ಆಗ ಆಗ ಹಾಗೆ ಆಗ ಹಾಗೆ.
ಕೃಷ್ಣ ಬಾಳ ದೊಡ್ಡವಂತ ನನಗ ನೀನು ಹೇಳತೆ.
ನೀನು ಹೇಳ್ತೇನೆ ಹೇಳತಾನ
ಏ ಕೃಷ್ಣನ ಸುದ್ದಿ ತಗದ ಕೊಡುವೆ ಕೇಳೋ ಎನ ಮ್ಯಾಗ.
ಕೇಳು ಎನ ಮ್ಯಾಗ
ಸತ್ಯಭಾಮ ಪೂಜೆ ಹಾಕಿಳಪ್ಪ ತನ್ನ ಮನೆಯಾಗ.
ಮನೆಯಾಗ
ಒಟ್ಟ ಗಣಸ್ರ ಮಾತ್ರ ಹೋಗ್ತಿದ್ದಿಲ್ಲ ಪೂಜಾದ ಒಳಗ. ಏ ಗಣಸ್ರ ಒಟ್ಟ ಹೋಗ್ತಿದ್ದಿಲ್ಲ ಕೃಷ್ಣ ವಿಚಾರ ಮಾಡತಾನ.
ಮಾಡಿ ಮಾತ ಏನ್ ಮಾಡ್ತಾನ?
ಏ ಇನ್ನ ಹೆಂಗ ಹೋಗ್ಲಿ ಅಂದ ಪೂಜಾದ ಒಂದ ಸೀರೆ ಉಡಬೇಕಂತ ವಿಚಾರ ತಗದೋ ಮನದಾಗ.
ಒಳಗ ಮಾಡಿದಾಗ ಹಾಗೆ ಆಗ ಆಗ ಹಾಗೆ ಆಗ ಹಾಗೆ.
ಸೀರೆ ಉಡಬೇಕಂತ ಇವ್ರ ಕೃಷ್ಣ ವಿಚಾರ ಮಾಡಿದಾನು. ಏನ್ ನಂದ ಒಂದ ಪಡಕಿ ಸುತ್ತಕೊಂಡ ನೆತ್ತೋ ಆವಾಗ.
ಅವಾಗ
ನನ್ನ ಸೀರೆ ಉಟ್ಟ ಕೊರವಂಜಾದೋ ಆಗಿನ ಗಳಿಗ್ಯಾಗ.
ಗಳಿಗ್ಯಾಗ
ನಿಮ್ಮ ಅಪ್ಪ ದೊಡ್ಡವಿದ್ರ ಸೀರೆ ಯಾಕ ಉಟ್ಟಾಗ?
ಉಡಬಾರ್ದ ಅವಾಗ
ಏ ಸೀರೆ ಉಟ್ಟ ಉಡವಲ್ಯಾಕ ಕೂಸಿನ ಒಂದ ತಂದೆದಾಗ. ಏ ಗಂಡ ಕೂಸಿನ ತಂದೆದ್ದಪ್ಪ ತನ್ನ ಬಾಗ.
ಅವನ ಬಗಲಾಗ
ಇವರ ಕೃಷ್ಣಗ ಯಾವ ಕೂಟ ಕೊಟ್ಟಿದ ದೇವಲೋಕದಾಗ?
ದೇವಲೋಕದಾಗ ಹಾಗೆ ಆಗ ಆಗ ಹಾಗೆ ಆಗ ಹಾಗೆ.
ಗಂಡ ಮುಟ್ಟಲ್ದ ಒಟ್ಟ ಮಕ್ಕಳಾಗುವುದಿಲ್ಲ ಅಂದೆ.
ಹೇಳತಾನ
ಏನ್ ನನಗ ಒಂದ ಸಂಶಯ ಬರ್ತದಪ್ಪ ಇದ್ರಾಗ.
ಯಪ್ಪ ಇದ್ರಾಗ
ಒಟ್ಟ ಗಂಡ ಮುಟ್ಟಲ್ದ ಮಕ್ಕಳ ಆಗುದಿಲ್ಲ ಅಂದಿ ಮಂದ್ಯಾಗ. ನಿಮ್ಮ ಕೃಷ್ಣ ಯಾವ ಮುಟ್ಟಿದ್ದಪ್ಪ ದೇವಲೋಕದ ಹುಡುಗ ದೇವಲೋಕದಾಗ.
ದೇವಲೋಕದಾಗ, ದೇವಲೋಕದಾಗ.
ಏ ಕೃಷ್ಣನ ಬಗಲ ಒಳಗ ಕೂಸ ಒಂದ ಇತ್ತ ಕೇಳು. ಏ ಕೂಸಿನ ಹೆಸರ ಹೇಳಬೇಕು ನೆತ್ತ ಮಂದಿ ಪಕ್ಕ ಬಿಡಲ ಮಾಡಿ ಹೇಳೋ ತಮ್ಮ ಮಾಸ್ಯಾಳ ಊರಾಗ.
ನಿನ್ನ ಮಂದ್ಯಾಗ ಹಾಗೆ ಆಗ ಹಾಗೆ ಹಾಗೆ.
ಇದು ಅಲ್ಲದ ಕೀಚಕನ ಹೊಡಿಬೇಕಾದ್ರ ಭೀಮಸೈನ
ಏನ್ ಮಾಡ್ಯಾನ?
ಏ ಭೀಮ ಸಹಿತ ಸೀರೆ ಉಟ್ಟ ನಿತ್ತ ಆವಾಗ. ನನ್ನ ಸೀರೆ ಉಟ್ಟ ಹೋದ ತಮ್ಮ ಗರಡಿ ಮನೆಯಾಗ. ಗಂಡ ದೊಡ್ಡ ಹೆಂಗ ಅನ್ಬೇಕಪ್ಪ ನಿತ್ತ ಮಂದ್ಯಾಗ. ಏ ಭಸ್ಮಾಸೂರ್ನ ಹೊಡಿಬೇಕಾದ್ರ ವಿಷ್ಣು ಸಹಿತ ಸೀರೆ ಓ
ಓಟ
ಏ ವಿಷ್ಣು ಸಹಿತ ಸೀರೆ ಉಟ್ಟ ನಿತ್ತ ನನ್ನ ಸೀರೆ ಉಟ್ಟ ಮೋಹಿನಿ ಅವತಾರ ತಾಳ್ಯಾನ ಆವಾಗ.
ಆವಾಗ ಹಾಗೆ ಆಗ ಹಾಗೆ ಹಾಗೆ.
ಇದು ಅಲ್ಲದ ಇವರಪ್ಪ ಮೂರ ಲೋಕದ ಗಂಡ ಕೇಳು.
ಯಾರ್ರೀ?
ಏ ಮೂರ ಲೋಕದ ಗಂಡ ಅರ್ಜುನ ಅಂತಾರ ಜಗದಾಗ. ಇವರು ಕೌರವರ ಪಾಂಡವರ ಪಗಡಿ ಆಡುವಂತ ಗಳಿಗ್ಯಾಗ. ಕೌರವರ ಕೈಯಾಗ ಸೋಲ ಆಗಿತ್ತ ಪಾಂಡವ್ರಿಗೆ ಯಾವಾಗ. ಏ ಹನ್ನೆರಡು ವರ್ಷ ವನವಾಸ, ಒಂದ ವರ್ಷ ಅಜ್ಞಾತವಾಸ.
ಅಜ್ಞಾತವಾಸ.
ಏ ಒಂದ ವರ್ಷ ಅಜ್ಞಾತವಾಸ ಎತ್ತು ಅವರೇ ಅವರ ರೂಪ ಬದಲಿ ಮಾಡ್ಕೊಂಡು ನಿಂತಿರ ಕೇಳ್ರಿ ಹೆಂಗ ಹೆಂಗ.
ಆವಾಗ ಹಾಗೆ ಆಗ ಹಾಗೆ ಹಾಗೆ.
ಒಂದ ವರ್ಷ ರೂಪ ಬದಲಿ ಮಾಡ್ಕೊಂಡ ಮಾತ್ರ ನಿಂತಿದ್ರಾಗ. ಏ ವಿರಾಟ್ ರಾಜನ ಮನಿ ಒಳಗ ಇದ್ರು ಆವಾಗ. ಇವರ ಅರ್ಜುನ ಸಹಿತ ಸೀರೆ ಉಟ್ಟ ನಿತ್ಯದಾವಾಗ. ನನ್ನ ಸೀರೆ ಉಟ್ಟ ಭ್ರಮಿಳಿಯಾಗಿ ನಿತ್ಯದ ಕ್ಷಣದಾಗ. ಏ ಇಂಥವ್ರೆಲ್ಲ ಹೊರಗ ಬಂದ ಮ್ಯಾಲ ಸೀರೆ ಹುಟ್ಟಿದಾರು.
ಏನಾತ್ರಿ?
ಏ ಹೊಟ್ಟೆಯಾಗಿರತ್ತ ಒಬ್ಬಗ ಸೀರೆ ಉಡಸೇನ್ಯಾವ ಪಕ್ಕ ಲಕ್ಷ ಕೊಟ್ಟ ಕೇಳೋ ಹುಡುಗ ಹಾಡಿನ ಮ್ಯಾಗ.
ಆವಾಗ ಹಾಗೆ ಆಗ ಹಾಗೆ ಹಾಗೆ.
ಇವ್ರ ಅಪ್ಪ ಹಣಮಪ್ಪ ಅಂಜನಾದೇವಿ ಹೊಟ್ಟಿ ಒಳಗ
ಏನ್ ಮಾಡ್ಯಾನ?
ಏ ಅಂಜನಾದೇವಿ ಹೊಟ್ಯಾಗ ಒದರತ್ತಿದ್ದ ಆವಾಗ ನೀನು ಚೋಟಿ ಅರ್ಬಿ ನುಂಗ ತಾಯಿ ನಿನ್ನ ಹೊಟ್ಯಾಗ ಅದನ್ನ ಕೈಪ ಮಾಡಿ ಸುತ್ತಕೊಂಡು ಬರ್ತಾನ ಭೂಮಿ ತಲೆ ಮ್ಯಾಗ. ಏ ಚೋಟಿ ಅರಿಬಿ ನುಂಗಿದ ಬಳಕ ಕೈಪ ಮಾಡಿ ಕಟ್ಟಿಗೊಂಡು ಏ ಹಣ್ಮಪ್ಪ ಸಹಿತ ಅರಿಬಿ ಸುತ್ತಕೊಂಡಾನು ಅವ್ರು ಹೆಂಗ ದೊಡ್ಡವ್ರಾಗ್ತಾರ ತಮ್ಮ ಭೂಮಿ ತಲೆ ಮ್ಯಾಗ.
ಆವಾಗ
ಈಗ ಸದ್ದ ಭೂಮಿ ತಲೆ ಮ್ಯಾಗ ನೋಡಲಾಕ ಸಿಗತಾರ. ಏ ಬಾಳ ಕಿರಿಕಿರಿ ಆಗ್ಯದಪ್ಪ ಬಸ್ಸಿನ ಒಳಗ. ಮನ್ಯಾಗ ಎಡ್ಡ ಮಕ್ಕಳ ಮಾಡಿ ಇಟ್ರ ಕೇಳ್ರಿ ಇದ್ರಾಗ. ಸಂಸಾರ ವಾಜ್ಯ ಆದ ಬಳಿಕ ಸೀರೆ ಉಟ್ಟಾರ ಜಗದಾಗ. ಏ ಮನ್ಯಾಗ ಎಡ್ಡ ಮಕ್ಕಳ ಮಾಡಿ ಸಂಸಾರ ವಾಜ್ಯ ಆದ ಬಳಿಕ
ಏನ್ ಮಾಡ್ತಾರ್ರಿ?
ಏ ಸೀರೆ ಉಟ್ಟ ಬಂಡಾರ ಹಿಡಿದ್ರು ತಮ್ಮ ಕೈ ಕೈಯಾಗ ಹಡ್ಲಿಗೆ ಹಿಡದ ಹೋಗ್ಯಾರಪ್ಪ ಎಲ್ಲವನು ಗುಡ್ಡದಾಗ.
ಕೈಯಾಗ ಕೊಡಾಗ
ಇಂಥ ಗಂಡ ದೇವರ ಸುದ್ದಿ ನನ್ನ ಮುಂದ ಹೇಳಬ್ಯಾಡ.
ಹೇಳಬೇಡ.
ಮಾಸ್ತರ್
ಏನಾತ್ರಿ?
ಯಾವ ಅಪ್ಪ ದೊಡ್ಡವ? ಏ ಅಪ್ಪ
ಹಾ, ಎಲ್ಲಪ್ಪ ದೊಡ್ಡವ?
ಎಲ್ಲಿದೀವ ನನ್ನ ಕಾಲಾಗಿನ ಕರ ಕ್ವಾಣಗರ ಮತ್ ಕ್ವಾಣಗರ ನನ್ಬೇಕಲ್ಲ ಇದಕ್ಕೇನ?
ಯಾವ ಕರ? ಹಾ
ಅಲ್ಲ ಅಪ್ಪ ದೊಡ್ಡವ ಅಪ್ಪ ದೊಡ್ಡವ ಎಲ್ಲಿ ದೊಡ್ಡವ?
ಹಾ ಬೇಕಲ್ಲ.
ಕೊರವಂಜಾಗಬೇಕಾದ್ರ ನನ್ನ ಸೀರೆ ಉಟ್ಟಿ, ಕೀಚಕನ ಹೊಡಿಬೇಕಾದ್ರ ನನ್ನ ಸೀರೆ ಉಟ್ಟಿ, ರೂಪ ಬದಲಾಸ್ಕೊಂಡು ನಿತ್ತಾಗ ನನ್ನ ಸೀರೆ ಉಟ್ಟ ನಿನ್ನ ಮೂರು ಲೋಕದ ಗಂಡ ಅರ್ಜುನ.
ಹಾ ಸೀರೆ ಉಟ್ಟಿ ಅರ್ಜುನ್ ಏನ್ ಮಾಡ್ಯಾನು?
ವಿರಾಟ್ ರಾಜನ ಮನ್ಯಾಗ ಭ್ರಮೀಳೆಯಾಗಿ ನಿತ್ತಿ.
ಹಾ ಹಾ ಹಾ
ಮತ್ತ ಭಸ್ಮಾಸೂರ್ನ ಹೊಡಿಬೇಕಾದ್ರ ನಿನ್ನ ವಿಷ್ಣು ನನ್ನ ಸೀರೆ ಉಟ್ಟ.
ವಿಷ್ಣು ಸೀರೆ ಉಟ್ಟಾನ.
ಸೀರೆಯಾಗಿನ ಸೂರ ಎಟ್ಟು ಹೇಳತ್ತಿದಿ ನನ್ನ ಮುಂದೆ ಸುದ್ದಿ.
ಇವ್ರು ಸೀರೆ ಆಗಿರೋ ಸೂರುಗಳು.
ಇವ್ರು ಏನ್ ಬಂದಾರ ನೋಡ್ರಿ ಮೂರು ಮಂದಿ ಸೀರೆಯಾಗಿನ ಸೂರ ನನ್ನ ಪಡಿಕೆ ಬಿಡಲ್ಲ, ನಿನಗ ಮೇಳಿಲ್ಲ
ಹಾ ಹಾ ನೀವರೇ ಹೋಗಿ ಹೇಳ್ಬೇಕಲ್ಲ.
ಹೇಳ್ಬೇಕಲ್ಲ ನೀವ್ರೇ.
ಹಾ, ಸೀರೆ ಉಡ್ಬ್ಯಾಡ್ರಪ್ಪ.
ಇವ ಅವಂಗ ಕೊಟ್ರ ಇವಂಗಿಲ್ಲ, ಇವಂಗ ಕೊಟ್ರ ಅವಂಗಿಲ್ಲ, ವರ್ಷ ಆತ ನೋಡ್ತೀನಿ ನಿಂದ ಒಂದ ದೋತ್ರ ಉಡ್ತಾನ ಇವ.
ಹಾ, ಇವಂಗೂ ಇಲ್ಲ.
ನೀವೇನು ಕೊಡ್ತಾನ ಅವಂಗ ಮೇಳಿಲ್ಲ.
ಹಾ ಹಾ ಏನಿಲ್ಲ
ಯಾರಿಗೇನು ಕೊಟ್ಟದಿ ನೀನು?
ಬೇಕಲ್ಲ ಕೊಟ್ಟದ.
ಇದೇನ ಬಹಿರಂಗದಾನ ಸೀರೆ ಆತ, ಏನ ಅಂತರಂಗದಾನ ಆಧ್ಯಾತ್ಮಿಕ ಸೀರೆ.
ಹಾ ಹೌದೌದ್ರಿ. ಇಲ್ಲಿ ಹಂಗ
ನಿನ್ನ ಮೈ ಮೇಲೆ ಏನು ಏಳು ಪದರ ಸೀರೆ ಸುತ್ತಕೊಂಡೈತಿ ನೋಡಿದು, ಏಳು ಪದರ ಚರ್ಮ ಇದು ನಂದೈತಿ.
ಹಾ ಹಾ ಹೌದ್ ಹೌದ್ರಿ.
ಇದು ಏಳು ಪದರ ಚರ್ಮ, ಏಳು ಪದರ ಸೀರೆ ನಂದೈತಿ.
ಐತಿ ಐತ್ರಿಲೇ.
ಜರ್ ಕರ್ತು ನಾ ಮನಸ್ಸು ಮಾಡ್ರ ಏಳು ಪದರ ಚರ್ಮ ಉರುಪಾಟಿ ಹೊಂತಿನ ತಟ್ಟ ಸುಲದಂಗ ತಕ್ಕೊಣಿ ತಿಳ್ಕೊನಿ.
ಏನಾಗ್ತದ? ಹಾ
ಮಾಸ್ಯಾಳ ಊರಾಗಿ ನಾಯಿಗಳನ್ನೇ ಕೊತ್ತ ಬೆನ್ನತ್ತಿ ಅವ್ನ್ ಕಣದಾಳ ಊರ್ ತಕ ಬಿಡ್ಲಾಕಿಲ್ಲ ಮೂರು ಮಂದಿನ.
ಹಾ
ಎಚ್ಚರಿಕೆಲೆ ಹಾಡಿಕೆ ಮಾಡಿ, ಎಚ್ಚರಿಕೆಲೆ ನನ್ನ ಸಂಗಾಟ.
ಹೌದೌದು.
ಎಲ್ರಿ ನಾ ಮಾಡೀನಿ, ನಾ ದೊಡ್ಡವ, ವರಿಗೆ ಹಚ್ಕೊಂಡ್ ಬಾ.
ಹಾ ವರಿಗೆ ಬೇಕಲ್ಲ.
ಸೀರೆ ಉಟ್ಟದಿ ಅಂತ ನಾ ಸಿದ್ಧಾಂತ ಕೊಟ್ಟನೆ.
ಹಾ ಹಾ ಕೊಟ್ಟರ್ಲೆ.
ನಾವು ಸೀರೆ ಉಟ್ಟಿಲ್ಲ ಅನ್ನುವಂಥದ್ ನೀ ಸಿದ್ಧಾಂತ ಕೊಡ.
ಹಾ ಸಿದ್ಧಾಂತ ಬೇಕಲ್ಲ.
ಅದ್ಯಾಕಾದಿತ್ತು ನಾವು ನಿನ್ನ ಸಂಬಂಧ ಸೀರೆ ಉಟ್ಟಾನೆ ಅಂದಿ, ಮಾಸ್ಯಾಳ ಊರಾಗ ಲತ್ತಿ ತಿಂದಿ.
ಹಾ ಹಾ ಮೂರು ಮಂದಿ
ನಿಮ್ಮನ್ನ ನಿಮ್ಮನ್ನ ನಾ ಒಂದ ಮಾತು ಹೇಳಿ ನಿನಗನ, ನಿಮ್ಮ ಅಪ್ಪನ ಮಾತ್ರ ಒಟ್ಟ ದೊಡ್ಡವನು ಮಾಡಿಕೊಡುದ್ರಿ ಇಟ್ಟು ನನಗೆ ಗ್ಯಾರಂಟಿ ಎತ್ ಕೊಟ್ಟ ನಿನಗನ.
ಏನತ? ಹೌದೌದು.
ಅಟ್ಟ ನೀರಿರಂದ ಹೇಳಂಗಿಲ್ಲ ನಿನಗ.
ಹಂಗೆ ಹಂಗ.
ಇವ್ ಬಂದ ನೋಡ್ರಿ ಕಿಟ್ಟು ದೋತ್ರ ಉಟ್ಕೊಂಡು ಎಲ್ಲಿದೋ ನಿನ್ನ ನಿನ್ನ ಗಿಲ್ ಗಿಲಿಗಿಚ್ಚೆ ಸೀಟಿ ಹೋಗೋದು ಗೊಪ್ಪಾಗ್ಯಾನ ಎಟ್ಟು ಮಾತಾಡ್ಲತ್ತೇನ್ ನೋಡು.
ಏನತ? ಹಾ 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 ಹಾ
ಹೇಳತ್ತೆ ನಾ ಮಾಡೇನ್ರಿ, ನನ್ನಿಂದ ಆಗೈತಿ.
ಏನ್ ಮಾಡಿದಿ?
ಇವ್ ಮಾಡೋದಾಗದ್ ಹೆಂಗಾಲೈತಿ?
ಹೆಂಗಾಗ್ಲತ್ತದ?
ಇವನಂತ ಒಬ್ಬ ಮೋದಿಗೆ ಸವಾಲು ಮಾಡಿದತ್ತ.
ಏನತ್ತ?
ಅಲ್ರಿ ಮೋದಿ ಸಾಹೇಬ್ರ, ಇವನಂತವ ಮತ್ತ ಏನಂದತ್ತ?
ಹಾ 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 ಇವನ ಅಂತವ ಏನಂದ?
ಅಲ್ರಿ ಸಾಹೇಬ್ರ, ಹೋಟ್ಲಿದ್ದವ್ರಿಗೆ ಬ್ಯಾಳಿ ಕೊಡ್ತೀರಿ, ಬೆಲ್ಲ ಕೊಡ್ತೀರಿ, ಅಕ್ಕಿ ಕೊಡ್ತೀರಿ, ಚಲೋ ಗಾಣದೆಣ್ಣೆ ಕೊಡ್ತೀರಿ, ಮ್ಯಾಲ ತತ್ತಿ ಕೊಡ್ತೀರಿ,
ಹಾ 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 ಕುಡ್ತೀರಿ, ಮ್ಯಾಲ ತತ್ತಿ ಕುಡ್ತೀರಿ.
ಹೋಟ್ಲಿ ಮಾಡಿದವಂಗ ಏನು ಕೊಡ್ತೀವ ಸಾಹೇಬ ಅಂದಿದ್ದತ್ತವ. ಬಹುಶಃ ಇವನಂತವನ ಇದ್ದು ಕಾಣ್ದತ್ತ ನಾವು.
ಹಾ ಹಾ
ತಮ್ಮ ನೀ ಮಾಡೋದಾಗ ಹಿಂಗಾಗ್ಲಾತೈತಿ ನೋಡು, ಬಂದು ಹೇಳು ಮುಂದಿನ ಸಂದಿಗೆ.
ಆಗ್ಲತ್ತದ. ಹಾ ಹೇಳ್ತಾನ.
ಇದನ್ನ ದಗದ ಬಿಟ್ಟು ಬಿಡಿದನ.
ಹಾ ಹಾ
ಎಲ್ರಿ ಕಲ್ಲಕ್ಕ ಮಲ್ಲಕ್ಕ ಮಾಡಿ ಕರಿಗಡಬ ಕೊಡ್ತಾನಂದ್ರ ಕೆಲಸ ಆಗಂಗಿಲ್ಲ.
ಹಂಗ್ಯಾಂಗ.
ವರಿಗ್ ಹಚ್ಕೊಂಡ ಬಾ ಅಂದ್ರ ನೀ ದೊಡ್ಡವ, ನಿಮ್ಮ ಅಪ್ಪ ದೊಡ್ಡವ, ನಿಮ್ಮ ಮುತ್ಯ ದೊಡ್ಡವ, ನಿನ್ನ ಸಂಗಟ ಬಂದು ಕೂತಾರಲ್ಲ ಹವಾಲ್ದಾರ್ ಸಾಹೇಬ್ರ ಅವರು ದೊಡ್ಡವ್ರ.
ಹಾ ಹಾ ನೀನು ದೊಡ್ಡವ. ಹಾ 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 ಏನಾಗ್ತದ?
ಮಾ ಅದ್ಯಾಕ ಆದಿತ್ತ ನಾ ಸೀರೆ ಉಟ್ಟಾನೆ ಅಂದಿ, ನೀ ಇಲ್ಲ, ನಿಮ್ಮ ಅಪ್ಪ ಇಲ್ಲ, ನಿಮ್ಮ ಮುತ್ಯ ಇಲ್ಲ, ಸಾಹೇಬ್ರಂತೂ ತಳದಾಗ ಇದ್ದಿದೆ ಇಲ್ಲ. ಒಳ್ಳೆ ದೇವ್ರ ದೇವ್ರ ಅಂತ ಕೇರೆ ಕೇರೆ
ಹಾತಗೋಣ ಕೋತೆ ಕೆಳ ಕೋತೆ ಹಾತಗೋಣ ಕೋತೆ
ಬಳಿ ಸರಸಿ ಬಡದೇವ ನಿಮ್ಮ ನ್ಯಾತಿ.
ನೇಮನ್ಯಾತೆ ಆಗೆ ಆಗ ಆಗೆ ಆಗ
ನಿನ್ನ ದೇವರ ಬೆಳಕ ಬಾಳ
ಬಾಳ ಹೇಳತೆಯ ತೇ ಕೆಳಯತೆ ಹೇಳತೇವತೆ
ಬಾಳ ದಿಮಾಕ ಮಾಡಿ ಮಾಡಿ ಸಾತಿ.
ದಿಮಾಕ ಮಾಡಿ ಮಾಡಿ ಸಾತೆ ಆಗೆ ಆಗ ಆಗೆ ಆಗ
ಕಂದ ಕಾಸಿ ಮನ ಅನಂತ ಒಂದನೆಗ ಸವಾಲ್ ಮಾಡಿ ನಿನ್ನ
ಕೇಳಾರೆ ಯಾವ ಮಗನ ಮಗ ಹಣದವನಿಗೆ ಹೇಳೋ ತಾಯಿ ತಂದೆ ಹೆಸರ, ಅಜ್ಜನ ಹೆಸರ, ಮೋತ್ಯನ ಹೆಸರ, ಮೊಮ್ಮಗನ ಹೆಸರ.
ಆ ಹೇಳೋ ಅವರ ತಾಯಿ ಆಜಾನ ಮುತ್ಯಾನ.
ಹಾಗೆ ಆಗ ಹಾಗೆ ಆಗ.